ಪ್ರೀತಿಯ ಸಹೋದರ ಸಹೋದರಿಯರೇ, ಬೈಬಲ್ ಶ್ರೀಗ್ರಂಥದಲ್ಲಿರುವ ಧೀಮಂತ ಮಹಿಳೆಯರ ಸರಣಿ ಮಾಲಿಕೆಯಲ್ಲಿ ಇಂದು ನಾವು ತಿಳಿಯಲಿರುವ ವ್ಯಕ್ತಿಯ ವೀರ ವನಿತೆಯ ಹೆಸರು ಸಮುವೇಲನ ತಾಯಿಯಾದ ಅನ್ನ. ಅನ್ನಳ ಬಗ್ಗೆ ಮೊದಲನೇ ಸಮುವೇಲನ ಗ್ರಂಥ ಮೊದಲು ಮತ್ತು ಎರಡನೇ ಅಧ್ಯಾಯದಲ್ಲಿ ಬಹಳ ಸವಿಸ್ತಾರವಾಗಿ ನಮಗೆ ಬರೆಯಲಾಗಿದೆ. ಎಫ್ರಾಯಿಂ ಗೋತ್ರಕ್ಕೆ ಸೇರಿದ ಎಲ್ಕಾನ ಎಂಬ ವ್ಯಕ್ತಿಗೆ ಇಬ್ಬರು ಹೆಂಡತಿಯರಿದ್ದರು. ಆ ಕಾಲದಲ್ಲಿ ಬಹುಪತ್ನಿತ್ವ ಸಾಧಾರಣವಾಗಿತ್ತು. ಆದ್ದರಿಂದ ಮೊದಲನೇ ಹೆಂಡತಿ ಹೆಸರು ಪಿನ್ನೇನ ಮತ್ತು ಎರಡನೇ ಹೆಂಡತಿ ಹೆಸರು ಆನ್ನ. ಪಿನ್ನೇನಳಿಗೆ ಎರಡು ಮಕ್ಕಳಿದ್ದು ಅವಳು ಅನ್ನಳನ್ನು ಬಹಳ ಕೀಳಾಗಿ ನೋಡುತ್ತಿದ್ದಳು. ಯಾಕೆಂದರೆ ಅವಳು ಬಂಜೆ, ಅವಳಿಗೆ ದೇವರು ಆಶೀರ್ವಾದ ಮಾಡಲಿಲ್ಲ ಎಂದು. ಆ ಹಳೆ ಒಡಂಬಡಿಕೆ ಸಮಯದಲ್ಲಿ ಯಾರಾದರೂ ಒಬ್ಬ ವ್ಯಕ್ತಿ ಬಂಜೆಯಾಗಿದ್ದರೆ ಅದು ದೇವರು ನೀಡಿದಂಥ ಶಾಪವೆಂದು ಪರಿಗಣಿಸಲಾಗಿತ್ತು. ಆದ್ದರಿಂದ ಬಹಳ ಶೋಕದಿಂದ ದುಃಖದಿಂದ ಅನ್ನಳು ಇದ್ದಳು. ಅನ್ನಳ ಜೀವನ ಯಾವ ರೀತಿ ನಾವು ದೇವರಲ್ಲಿ ವಿಶ್ವಾಸವಿಟ್ಟು ಪ್ರಾರ್ಥಿಸಬೇಕು, ದೇವರು ನನಗೆ ಕರುಣಿಸುತ್ತಾರೆ ಎಂದು ನಂಬಬೇಕು ಮತ್ತು ದಾಂಪತ್ಯ ಜೀವನಕ್ಕೆ ಒಂದು ಮಾದರಿಯಾಗಿದೆ. ಅಷ್ಟು ಮಾತ್ರವಲ್ಲದೆ ದೇವರಿಗೆ ನಾವು ಮಾಡುವಂಥ ವಾಗ್ದಾನಗಳನ್ನು ಯಾವ ರೀತಿ ನೆರವೇರಿಸಬೇಕು ಎಂಬುದನ್ನು ಅನ್ನಳಿಂದ ನಾವು ಕಲಿಯುತ್ತೇವೆ. ಪ್ರತಿ ವರ್ಷ ಎಲ್ಕಾನನು ದೇವರಿಗೆ ವಂದನೆಯನ್ನು ಸಲ್ಲಿಸಲು ತನ್ನ ಬೆಳೆಯ ಫಲಗಳೊಂದಿಗೆ ಸಿಲೋವ ಎಂಬ ದೇವರ ಸನ್ನಿಧಿಗೆ ಬರುತ್ತಿದ್ದನು. ಆಗ ಅಲ್ಲಿ ದೇವರಿಗೆ ತ್ಯಾಗ ಬಲಿದಾನಗಳನ್ನು ಅರ್ಪಿಸಿ ಆ ಬಲಿದಾನಗಳ ಆ ಭಾಗವನ್ನು ಒಂದು ಭಾಗವನ್ನು ಪೆನ್ನೇನಳಿಗೆ ಮತ್ತು ಅವರ ಇಬ್ಬರು ಮಕ್ಕಳಿಗೂ ಮತ್ತು ಒಂದು ವಿಶೇಷವಾದ ಭಾಗವನ್ನು ಹನ್ನಳಿಗೆ ನೀಡಿದನು. ಏಕೆಂದರೆ ಹನ್ನಳಿಗೆ ಮಕ್ಕಳಿಲ್ಲ ಎಂದು ಎಲ್ಕಾನನಿಗೆ ಗೊತ್ತಿತ್ತು. ಆದರೂ ಹನ್ನಳನ್ನು ಅವನು ಹೆಚ್ಚು ಹೆಚ್ಚಾಗಿ ಪ್ರೀತಿಸುತ್ತಿದ್ದಳು. ಆದರೆ ಹನ್ನಳು ಆ ಒಂದು ದೇವರಿಗೆ ಅರ್ಪಿಸಿದಂಥ ಆ ಬಲಿಕಾಣಿಕೆಯ ಆ ಭಾಗದಲ್ಲಿ ಊಟ ಮಾಡಲು ಅವಳು ಹಿಂಜರಿದಳು. ಬಹಳ ಅಳುತ್ತಿದ್ದು, ಅಳುತ್ತು ಪ್ರಲಾಪಿಸುತ್ತಿದ್ದಳು, ಬಹಳ ದುಃಖಭರಿತಳಾಗಿದ್ದಳು, ಬೇಸರವಾಗಿದ್ದಳು. ಆಗ ಎಲ್ಕಾನನು ಹೇಳುವಂಥ ಬಹಳ ಸುಂದರವಾದ ಮಾತುಗಳು, ಅನ್ನ, ಏಕೆ ನೀನು ಅಳುತ್ತಿದ್ದೀಯಾ? ಏಕೆ ನೀನು ಬೇಸರ ಪಡುತ್ತಿದ್ದೀಯಾ? ಯಾಕೆ ನೀನು ಊಟ ಮಾಡೋದಿಲ್ಲ? ಹತ್ತು ಮಕ್ಕಳಿಗಿಂತ ನಾನು ನಿನಗೆ ಹೆಚ್ಚು ಪ್ರಿಯ ಪ್ರಿಯನಾದವನಲ್ಲವೇ ಎಂದು. ಹತ್ತು ಮಕ್ಕಳಿಗಿಂತ ನಾನು ಹೆಚ್ಚು ನಿನಗೆ ಪ್ರಿಯನಾದವನಲ್ಲವೇ ಎಂದು. ಆತ್ಮೀಯ ಸಹೋದರ ಸಹೋದರಿ, ಕ್ಯಾನನ್ಲ ಹೇಳುವಂತೆ ದಾಂಪತ್ಯ ಸಂಸ್ಕಾರ ಮೊಟ್ಟ ಮೊದಲನೇದಾಗಿ ಸತಿಪತಿಗಳ ಉತ್ತಮ ಬಾಂಧವ್ಯಕ್ಕೆ, ಅದನ್ನ ತದನಂತರ ಅವರ ಉತ್ತಮ ಬಾಂಧವ್ಯದ ಫಲ ಫಲವಾಗಿ ದೇವರು ಕರುಣಿಸುವ ಮಕ್ಕಳು. ಸತಿಪತಿಯರು ಇಬ್ಬರೇ ಉತ್ತಮ ಬಾಂಧವ್ಯದಲ್ಲಿ, ಅನ್ಯೋನ್ಯತೆಯಲ್ಲಿ ಒಬ್ಬರು ಮತ್ತೊಬ್ಬರನ್ನು ಅನುಸರಿಸಿ ನಡೆಸಿಕೊಂಡು ಹೋಗುವಂಥ ಮನಸ್ಥಿತಿಯಲ್ಲಿ ಇಲ್ಲ ಎಂದರೆ ಖಂಡಿತವಾಗಿಯೂ ಅವರಲ್ಲಿ ಅನ್ಯೋನ್ಯತೆ ಇರುವುದಿಲ್ಲ. ತದನ ಅದೇ ರೀತಿಯಾಗಿ ಮಕ್ಕಳು ಬಾಂಧವ್ಯ ಸಹ ಬೆಳೆಯುವುದಿಲ್ಲ. ಆದ್ದರಿಂದ ದಾಂಪತ್ಯ ಜೀವನ ಮೊಟ್ಟ ಮೊದಲಾಗಿ ಸತಿಪತಿಯರ ಆ ಬಾಂಧವ್ಯ, ಅನ್ಯೋನ್ಯತೆ, ಅವರ ಒಳ್ಳೆಯ ಒಳ್ಳೆಯದಕ್ಕಾಗಿ. ಆದ್ದರಿಂದ ನಾವು ಎಲ್ಕಾನನಿಂದ ಕಲಿಯುವ ಮಾತುಗಳು, ಯಾಕೆ ನೀನು ಊಟ ಮಾಡುತ್ತಿಲ್ಲ? ಯಾಕೆ ಬೇಸರವಾಗಿದ್ದೀಯಾ? ಯಾಕೆ ಅಳುತ್ತಿದ್ದೀಯಾ? ಹತ್ತು ಮಕ್ಕಳಿಗಿಂತಲೂ ನಾನು ಹೆಚ್ಚು ಮಿಗಿಲಾದವನಲ್ಲವೇ? ಒಬ್ಬ ಗಂಡ ಹೆಂಡತಿಯನ್ನು ಸುಧಾರಿಸುವಂಥ ಅಥವಾ ಅವಳಿಗೆ ಸಾಂತ್ವನವನ್ನು ನೀಡುವಂಥ ಮಾತುಗಳು. ಹತ್ತು ಮಕ್ಕಳಿಗಿಂತ ನಾನು ನಿನಗೆ ಹೆಚ್ಚು ಮಿಗಿಲಾದವನಲ್ಲವೇ ಅಂತ. ತದನಂತರ ಈ ಮಾತುಗಳನ್ನು ಕೇಳಿದಂಥ ಅನ್ನ ಚೇತರಿಸಿಕೊಂಡು ಊಟ ಮಾಡಿ ಮತ್ತು ಇನ್ನೂ ಮುಚ್ಚಲಾಗದೇ ಇದ್ದಂಥ ದೇವರ ಸನ್ನಿಧಿಗೆ ಹೋಗಿ ಅವಳು ತನ್ನ ಮನಸ್ಸಿನ ಅಂತರಾಳದಿಂದ ಪ್ರಾರ್ಥಿಸಲು, ದೇವರೇ ದಯಮಾಡಿ ನನಗೆ ಕರುಣಿಸು, ನೀನು ನನಗೆ ಒಂದು ಮಗನನ್ನು ನೀಡುವುದಾದರೆ ಆ ಮಗನನ್ನು ನಾನು ನಿನ್ನ ಸೇವೆಗೆ ಕೊಡುತ್ತೇನೆ ಎಂದು ಅವಳು ವಾಗ್ದಾನ ಮಾಡಿ ಪ್ರಾರ್ಥಿಸಿದಳು. ಇವಳು ಪ್ರಾರ್ಥನೆ ಮಾಡ್ತಿದ್ದನ್ನು ನೋಡಿದಂಥ ಆ ಗುರುವಾಗಿದಂಥ ಏಲಿ, ಓ ಮಹಿಳೆಯೇ, ಇನ್ನೂ ನೀನು ಕುಡಿತದ ಅಮಲಿನಲ್ಲಿ ಪರಿತಪಿಸ್ತಿದ್ದೀಯಾ, ಹೋಗು ಮನೆಗೆ ಎಂದು ಹೇಳಿದನು. ಏಲಿ ಅವನು ಭಾವಿಸಿದ ಅನ್ನಳು ಕುಡಿತದ ಅಮಲಿನಲ್ಲಿ ಬಂದು ಏನೋ ಪೇಚಾಡುತ್ತಿದ್ದಾಳೆ ಎಂದು. ಆಗ ಅನ್ನಳು, ಖಂಡಿತವಾಗಿಯೂ ಇಲ್ಲ ಸ್ವಾಮಿ, ನನ್ನನ್ನು ಕ್ಷಮಿಸಿ, ನಾನು ಕುಡಿದಿಲ್ಲ, ಯಾವ ದ್ರಾಕ್ಷಾರಸವನ್ನು ಸೇವಿಸಿಲ್ಲ, ಆದರೆ ನನ್ನ ಮನದಲ್ಲಿರುವಂಥ ಈ ನೋವನ್ನು, ಬಾಧೆಯನ್ನು ನಾನು ಪ್ರಭುವಿನಲ್ಲಿ ಹೇಳಿಕೊಳ್ಳುತ್ತಿದ್ದೇನೆ ಎಂದು ಹೇಳಿದಳು. ತಕ್ಷಣ ಏಲಿ ಹೇಳಿದಂಥ ಮಾತುಗಳು, ಹೋಗು, ನಿನ್ನ ಮನಸ್ಸಿನ ಬಾಧೆಯನ್ನು ದೇವರು ಆಲಿಸಿದ್ದಾರೆ ಎಂದು. ಅಲ್ಲಿ ನಾವು ಓದುತ್ತೇವೆ, ದೇವರ ಸನ್ನಿಧಿಯಂತ ಹೋದಂಥ ಅನ್ನಳ ಮುಖ ಮೊದಲಿದ್ದಂಥ ಮುಖದಂತೆ ಇರಲಿಲ್ಲ ಎಂದು. ಪ್ರಾರ್ಥನೆ ಎಂದರೆ ಅದು. ನಿಜವಾಗಿಯೂ ನಾವು ದೇವರ ಹೃದಯವನ್ನು ಪ್ರಾರ್ಥನೆಯಲ್ಲಿ ಸ್ಪರ್ಶಿಸುವುದಾದರೆ ನಮ್ಮ ಮುಖ ಛಾಯೆಗಳು ಅಂತೆಯೇ ಇರುವುದಿಲ್ಲ, ಬದಲಾಗಿ ಬದಲಾಗುತ್ತವೆ. ಏಕೆಂದರೆ ದೇವರ ಮಹಿಮೆ ನಮ್ಮ ಮುಖದ ಮೇಲಿರುತ್ತದೆ. ತದನಂತರ ಮನೆಗೆ ಹಿಂತಿರುಗಿದಂಥ ಅನ್ನಳ ಜೊತೆ ಎಲ್ಕಾನು ಒಂದುಗೂಡಿದಾಗ ಅಲ್ಲಿ ಬರೆಯಲಾಗಿದೆ, ದೇವರು ಅನ್ನಳನ್ನು ನೆನೆಸಿಕೊಂಡರು ಎಂದು. ಬಹಳ ಸುಂದರವಾದ ಮಾತುಗಳು. ದೇವರು ಅನ್ನಳನ್ನು ನೆನೆಸಿಕೊಂಡರು. ನಮ್ಮೊಬ್ಬೊಬ್ಬರನ್ನು ಸಹ ದೇವರು ನೆನೆಸಿಕೊಂಡಿದ್ದಾರೆ. ಯೆಶಾಯ ಪ್ರವಾದಿ ಗ್ರಂಥ ನಲವತ್ತೊಂಬತ್ತನೇ ಅಧ್ಯಾಯ ಹದಿನಾರನೇ ವಚನದಲ್ಲಿ ಪ್ರಭು ಹೇಳುವಂತೆ, ಹೆತ್ತ ತಾಯಿ ತನ್ನ ಕೂಸನ್ನು ಮರೆಯವಳೆ, ಮೊಲೆಯುಡಿಸುವಳು ತನ್ನ ಕೂಸಿನ ಮೇಲೆ ಕರುಣೆ ತೋರದಿರುವಳೆ. ಇವರು ಒಮ್ಮೆ ಹಾಗೆ ಮಾಡಿದರು, ನಾನು ನಿನ್ನ ಎಂದೂ ಮರೆಯುವುದಿಲ್ಲ, ನಿನ್ನ ಹೆಸರನ್ನು ನನ್ನ ಅಂಗೈಯಲ್ಲಿ ನಾನು ಬರೆದಿಟ್ಟುಕೊಂಡಿದ್ದೇನೆ ಎಂದು. ಕೀರ್ತನೆಗಳ ಪುಸ್ತಕದಲ್ಲಿ ಬಹಳ ಬಾರಿ ಬರೆಯಲಾಗಿದೆ, ಪ್ರಭುವೇ ನನ್ನ ಕಣ್ಣೀರನ್ನು ನೀನು ನಿನ್ನ ಬಾಟಲಿಯಲ್ಲಿ ನೀನು ಶೇಖರಿಸಿಟ್ಟಿದ್ದೀಯೆ ಎಂದು. ಎಷ್ಟು ದೊಡ್ಡದಾಗಿರಬಹುದು ದೇವರ ಬಾಟಲಿಗಳು ನಮ್ಮೊಬ್ಬೊಬ್ಬರಿಗಾಗಿ. ಜೀವನ ಪರ್ಯಂತ ನಾವು ಸುರಿಸುವಂಥ ಕಣ್ಣೀರನ್ನು ಶೇಖರಿಸಿರುವ ಆ ದೇವರ ಆ ಮಾತೃತ್ವದ ಆ ಚಿಹ್ನೆಯಾಗಿರುವಂಥ ಆ ಬಾಟಲಿಗಳು ಎಷ್ಟು ದೊಡ್ಡದಾಗಿರಬಹುದು ಆತ್ಮೀಯ ಸಹೋದರ ಸಹೋದರಿ. ಆದ್ದರಿಂದ ದೇವರು ನಮ್ಮೊಬ್ಬೊಬ್ಬರನ್ನು ನೆನೆಸಿಕೊಳ್ಳುತ್ತಾರೆ. ಆಕಾಶದ ನಕ್ಷತ್ರಗಳನ್ನು ಹೆಸರಿಟ್ಟು ಕರೆಯುವ ದೇವರು, ನಮ್ಮ ತಲೆ ಕೂದಲಲ್ಲಿ ಒಂದನ್ನು ಬೀಳದಂತೆ ನೋಡಿಕೊಳ್ಳುವ ದೇವರು, ಎಲ್ಲ ಪಕ್ಷಿಗಳಿಗೆ ಊಟವನ್ನು ನೀಡುವ ದೇವರು ನಮಗೆ ಖಂಡಿತವಾಗಿಯೂ ನಮ್ಮನ್ನು ನೆನೆಸಿಕೊಳ್ಳುತ್ತಾರೆ. ದೇವರು ಅನ್ನಳನ್ನು ನೆನೆಸಿಕೊಂಡರು ಮತ್ತು ಆ ವರ್ಷದಲ್ಲೇ ಅನ್ನಳು ಒಂದು ಗಂಡು ಮಗುವಿಗೆ ಜನ್ಮವಿತ್ತಳು ಎಂದು ನಾವು ಓದುತ್ತೇವೆ. ಬಹಳ ಸುಂದರವಾದ ಒಂದು ಘಟನೆ. ದೇವರಲ್ಲಿ ವಿಶ್ವಾಸವನ್ನು ಪ್ರಾರ್ಥಿಸುವ ಪ್ರತಿಯೊಬ್ಬರ ಕಣ್ಣೀರನ್ನು, ವಿಶೇಷವಾಗಿ ತಾಯಂದಿರ ಕಣ್ಣೀರನ್ನು ದೇವರು ನೋಡುತ್ತಾರೆ. ಅಗುಸ್ತೀನರ ಮನಪರಿವರ್ತನೆಗಾಗಿ ಅವರ ತಾಯಿ ಮೋನಿಕಾ ಮೂವತ್ತು ಮೂರು ವರ್ಷಗಳ ಕಾಲ ಪರಿತಪಿಸಿ ಪ್ರಾರ್ಥಿಸಿದಂತೆ ಅನ್ನಳು ತನ್ನ ಒಂದು ಮಗುವಿಗಾಗಿ ಪ್ರಾರ್ಥಿಸಿದರು, ದೇವರು ಆಕೆಯ ಮೊರೆಯನ್ನು ಆಲಿಸಿದರು. ತದನಂತರ ದೇವರಿಂದ ಫಲವನ್ನು ಪಡೆದುಕೊಂಡ ಅನ್ನ ದೇವರಿಗೆ ಅವಿಧೇಯಳಾಗಿ ನಡೆದುಕೊಳ್ಳಲಿಲ್ಲ. ಬದಲಾಗಿ ಆ ಮಗು ಮೊಲೆಯುಡಿಸುವುದನ್ನು ಬಿಟ್ಟ ನಂತರ ಇನ್ನೂ ಬಾಲಕನಾಗಿರಬೇಕಾದರೆ ಅನ್ನಳು ಆ ಮಗುವನ್ನು ಮತ್ತು ಆ ಮಗುವಿನ ಜೊತೆ ಮೂರು ವರ್ಷದ ಒಂದು ಪ್ರಾಯದ ಕರುವನ್ನು ದೇವರಿಗೆ ಸಮರ್ಪಿಸಿ ದ್ರಾಕ್ಷಾರಸವನ್ನು ಎಲಿಯನಿಗೆ ನೀಡಿ, ಇಗೋ ಗುರುವೇ, ಇದು ಗುರುವರಿಯರೇ, ನಾನೇ ಈ ಸನ್ನಿಧಿಯಲ್ಲಿ ಪ್ರಾರ್ಥಿಸಿದಂಥ ಮಹಿಳೆ, ಒಂದು ಪುತ್ರ ಸಂತಾನಕ್ಕಾಗಿ ನಾನು ಪ್ರಾರ್ಥಿಸಿದ ದೇವರು ನನಗೆ ನೀಡಿದ್ದಾರೆ, ಇಗೋ ಈ ಮಗುವನ್ನು ನಾನು ನಾನು ಮಾಡಿದ ವಾಗ್ದಾನದ ಪ್ರಕಾರ ದೇವರ ಸೇವೆಗೆ ಅರ್ಪಿಸುತ್ತಿದ್ದೇನೆ ಎಂದು ಹೇಳಿ ಆ ಎಲಿಯನಲ್ಲಿ ಬಿಟ್ಟು ಅನ್ನಳು ಮನೆಗೆ ಹಿಂತಿರುಗಿದಳು. ಎಷ್ಟು ದೊಡ್ಡ ಮಾತೃ ಹೃದಯ! ಒಂದೇ ಒಂದು ಮಗು, ಆ ಮಗುವಿಗೆ ಜನ್ಮ ನೀಡಿ ಬೆಳೆಸಿದ ನಂತರ ಇನ್ನೂ ಬಾಲಕನಾಗಿರಬೇಕಾದರೆ ದೇವರು ನನಗೆ ನೀಡಿದರು, ನಾನು ಅವನನ್ನು ದೇವರಿಗೆ ನೀಡುತ್ತೇನೆ ಎಂದು ದೃಢ ನಿರ್ಧಾರದಿಂದ ಅನ್ನಳು ಆ ಸಮುವೇಲನನ್ನು ದೇವರ ಸನ್ನಿಧಿಯಲ್ಲಿ ಬಿಟ್ಟು ಹೋದಳು ಎಂದು ನಾವು ಓದುತ್ತೇವೆ. ಆತ್ಮೀಯ ಸಹೋದರ ಸಹೋದರಿ, ತದನಂತರ ಎರಡನೆಯ ಸಮುವೆ ಮೊದಲನೆಯ ಸಮುವೇಲನ ಗ್ರಂಥ ಎರಡನೇ ಅಧ್ಯಾಯದಲ್ಲಿ ಅನ್ನಳು ಸ್ತುತಿಗೀತೆಯನ್ನು ಹಾಡುತ್ತಾಳೆ. ಒಂದು ವಿಶೇಷವಾಗಿ ನಾವು ಗಮನಿಸಬೇಕಾದ ಅಂಶ, ಈ ಅನ್ನಳ ಸ್ತುತಿಗೀತೆ ದೇವಮಾತೆಯ ಲೂಕನ ಶುಭ ಸಂದೇಶದಲ್ಲಿರುವಂತಹ ದೇವಮಾತೆಯ ಸ್ತುತಿಗೀತೆಯಂತೆ ಅದು ಬಹಳ ಬಹಳ ಹೊಂದಾಣಿಕೆಯಾಗಿದೆ. ದರಿದ್ರನನ್ನು ತಿಪ್ಪೆಯಿಂದ ಎಬ್ಬಿಸಿ ಭಿಕ್ಷುಕರನ್ನು ಧೂಳಿನಿಂದ ದೇವರು ಸಂರಕ್ಷಿಸುತ್ತಾರೆ ಎನ್ನುವಂಥ ದೇವರ ಕೃಪಕಟಾಕ್ಷವನ್ನು ಅನ್ನಳು ಹಾಡುತ್ತಾಳೆ. ಅದೇ ರೀತಿ ಮಾತೆ ಮರಿಯಮ್ಮನವರು ಗರ್ವ ಹೃದಯಗಳನ್ನು ಸಿಂಹಾಸನದಿಂದ ಚದುರಿಸಿ ದೀನ ದಲಿತರನ್ನು ಮೇಲಕ್ಕೆ ಎತ್ತಿದ್ದಾರೆ, ನನ್ನ ಆತ್ಮವು ಕರ್ತರನ್ನು ಸ್ತುತಿಸಿದೆ ಎಂದು ಮಾತೆ ಮರಿಯಮ್ಮನವರು ಹಾಡಿದಂತೆಯೇ ಅನ್ನಳು ದೇವರಿಗೆ ಸ್ತುತಿಗೀತೆಯನ್ನು ಹಾಡುತ್ತಾಳೆ. ಈ ಅನ್ನಳ ಮುಖಾಂತರ ಬಂದಂಥ ಸಮುವೇಲನು ಇಸ್ರಾಯೇಲ್ ಜನಾಂಗದ ಮೊದಲನೇ ಅರಸ ಸೌಲ್ ಮತ್ತು ಎರಡನೇ ಅರಸ ದಾವೀದನನ್ನು ಅಭ್ಯಂಗಿಸುವಂಥ ಪ್ರವಾದಿಯಾಗುತ್ತಾನೆ. ಆತ್ಮೀಯ ಸಹೋದರ ಸಹೋದರಿ, ಅನ್ನಳಿಂದ ಕಲಿಯೋಣ ದೇವರಲ್ಲಿ ಭರವಸೆ ಇಡುವುದು. ನಿಜವಾದ ಪ್ರಾರ್ಥನೆ ಅಂದರೆ ನಮ್ಮ ಮುಖದ ಪ್ರಸನ್ನತೆ ಬದಲಾಗಬೇಕು. ಮೂರನೇದು, ನಾವು ದೇವರಿಗೆ ನೀಡುವಂಥ ವಾಗ್ದಾನಗಳನ್ನು ನೆರವೇರಿಸುವವರಾಗಬೇಕು. ನಾಲ್ಕನೇದು, ದಾಂಪತ್ಯ ಜೀವನ. ಹನ್ನಳು ಮತ್ತು ಎಲ್ಕಾನ ಎಲ್ಕಾನರಿಂದ ನಾವು ಕಲಿಯಬೇಕಾಗಿದ್ದ ದಾಂಪತ್ಯ ಜೀವನದ ಸಾಮರಸ್ಯ, ಹೊಂದಾಣಿಕೆ, ಅನ್ಯೋನ್ಯತೆ ನಮ್ಮ ಕುಟುಂಬದಲ್ಲಿ ಬರಲಿ ಎಂದು ನಾವು ಪ್ರಾರ್ಥಿಸೋಣ.